ವಿರೋಧವಾಗಿ ಆಯ್ಕೆಯಾಗಿರುವ ಶ್ರೀಯುತ ಕುಂಟಿಯಲ್ಲಿ ನಾಗರಾಜ್ರವರಿಗೆ ನಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಅಭಿನಂದನೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಯುತ ಮಂಜಪ್ಪನವರು, ನಮ್ಮ ಬ್ಯಾಡ್ರಳ್ಳಿ ಪರಿಶಿಷ್ಟ ಸಮಾಜದ ಪ್ರತಿನಿಧಿಗಳು, ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಆಯ್ಕೆಗೆ ಸಹಕಾರವನ್ನು ನೀಡಿರುವಂಥ ಶ್ರೀಯುತ ನಿಖಿಲ್ ಅವರಿಗೆ, ಶ್ರೀಯುತ ಕೃಷ್ಣೇಗೌಡರಿಗೆ, ಅದೇ ರೀತಿ ಶ್ರೀಯುತ ಬಸವರಾಜ್ ಅವರಿಗೆ, ಶ್ರೀಯುತ ಮಂಜೇಶ್ ಅವರಿಗೆ, ಶ್ರೀಯುತ ಗಣೇಶ್ ಅವರಿಗೆ, ಅದೇ ರೀತಿ ಪ್ರಭು ಅವರಿಗೆ, ಮಂಜಪ್ಪನವರು, ಶ್ರೀಮತಿ ಶಶಿಕಲಾ, ಶ್ರೀಮತಿ ಶಾಂತಾರವ್ರಿಗೆ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಈ ಭಾಗದ ಮುಖಂಡರುಗಳ, ನಮ್ಮ ಹೆಚ್ಚಿನ ಮುಖಂಡರಾದ ಪಿ ಕೆ ಮಂಜೇಗೌಡರು ಇದ್ದಾರೆ, ಬೋರೇಗೌಡರು ಇದ್ದಾರೆ, ದೇವರಾಜ್ ಇದ್ದಾರೆ, ಸೀನಣ್ಣ ಇದ್ದಾರೆ, ರಂಗೇಗೌಡರು, ಅದೇ ರೀತಿ ನಮ್ಮ ಕ್ಯಾಂಡಿಡೇಟ್ ಯಜಮಾನ ಮಲ್ಲೇಶು, ಅದೇಯಾಗಿ ನಮ್ಮ ಮೊದಲನೇ ಸುನಿಲ್ ಇದ್ದಾರೆ, ಮಧು ಇದ್ದಾರೆ, ಬಾಬು, ಅದೇ ರೀತಿ ನಮ್ಮ PDO ಇದ್ದಾರೆ, ರಮೇಶು, ನಾಗೇಶು, ಯೋಗಣ್ಣ, ರಮೇಶು, ಮಾಜಿ ಅಧ್ಯಕ್ಷರು ರಮೇಶು, ವಾಸು, ಅರುಣ್ ಅವರು, ನಮ್ಮ ವೈನ್ ಉದ್ಯಮಿಗಳು ಶಿವರಾಮಣ್ಣ, ಕುಮಾರಣ್ಣ, ರಂಗೇಗೌಡರು, ಎಲ್ಲ ದೊಡ್ಡೇಗೌಡರ ನಾಯಕತ್ವದಲ್ಲಿ ಬಹುಶಃ ಇವತ್ತು ನಮ್ಮ ಮಂಜೇಗೌಡರು ಎಲ್ಲ ನಾವೆಲ್ಲ ಸೇರಿ, ಬೋರೇಗೌಡರೆಲ್ಲ ಸೇರಿ ಇವತ್ತು ಆಯ್ಕೆಗೆ ಅವಕಾಶ ಮಾಡಿದ್ವಿ. ನಮ್ಮ ನಾಗರಾಜ್ ಅವರು ಕೂಡ ಹಿರಿಯ ಅನುಭವಿಗಳಿದ್ದಾರೆ. ಅವರು ನೇತೃತ್ವದಲ್ಲಿ ಈ ಒಂದು ಸಂಘವನ್ನು ಉನ್ನತ ಮಟ್ಟಕ್ಕೆ ನಡೆಸ್ಕೊಂಡು ಹೋಗಲಿ ಅಂತ ನಾನು ಶುಭ ಹಾರೈಕೆಗಳನ್ನು ತಿಳಿಸಿ, ಈ ಒಂದು ವ್ಯಾಪ್ತಿಯಲ್ಲಿ ಬಹುಶಃ ಶೂನ್ಯ ಬಡ್ಡಿ ದರದಲ್ಲಿ ಮತ್ತು ವಿವಿಧ ಸ್ವಸಹಾಯ ಸಂಘಗಳಿಗೆ ಅನುಗುಣವಾಗಿ ಒಂದು 16 ಕೋಟಿ, 18 ಕೋಟಿ ಸಾಲವನ್ನು ನೀಡಿದ್ದೆ. ನಾನು ಈ ಸಂದರ್ಭದಲ್ಲಿ ನಾನು ಎಲ್ಲ ಹೊಸ ನಿರ್ದೇಶಕರುಗಳಿಗೆ ಮನವಿ ಮಾಡೋದೇನಪ್ಪ ಅಂದರೆ, ಸ್ವಂತ ಬಂಡವಾಳವನ್ನು, ಸಂಪನ್ಮೂಲವನ್ನು ಕ್ರೋಢೀಕರಿಸ್ಕೊಳ್ಳೋ ಹಿನ್ನೆಲೆಯಲ್ಲಿ ಗಮನವನ್ನು ಹರಿಸ್ಬೇಕು. ಏಕೆಂದರೆ ನೀವು ಸ್ವಂತವಾಗಿ ನೀವು ಡೆಪಾಸಿಟ್ ಸಂಗ್ರಹಿಸಿದರೆ ಇನ್ನೂ ಕೂಡ ಹೆಚ್ಚಿನ ಸಾಲ ಸೌಲಭ್ಯವನ್ನು ನೀಡ್ತಕ್ಕಂಥದ್ದಕ್ಕೆ ಅವಕಾಶ ಆಗುತ್ತೆ. ಆ ನಿಟ್ಟಿನಲ್ಲಿ ಗಮನವನ್ನು ಹರಿಸಿ ಅಂತ ನಾನು, ಯಾಕೆಂದರೆ ಇಡೀ ತಾಲೂಕಿನ PLD ಬ್ಯಾಂಕಿಗೆ ಕೊಟ್ಟಿರೋದು 6 ಕೋಟಿ ಹಣ. ಇವತ್ತು ಬರೀ ನಿಮ್ಮ ಕುಂಬಿಯಲ್ಲಿ ಒಂದು ಸೊಸೈಟಿಗೆ 18 ಕೋಟಿ ಸಾಲ ನೀಡಿದೆ. ಯಾಕೆಂದರೆ ನಾವು ಯಾಕೆಂದರೆ ಅಷ್ಟು ವಹಿವಾಟಿಗೆ ಅವಕಾಶ ಮಾಡಿದ್ವಿ. ಈ ಸಂದರ್ಭದಲ್ಲಿ ದೇವೇಗೌಡರು, ರೇವಣ್ಣವರು ಮತ್ತು ಕುಮಾರಣ್ಣ ಕೂಡ ನೆನಪಿಸ್ಕೋಬೇಕು. ಇವತ್ತು ಏನಾದರೂ ಜಿಲ್ಲಾ ಬ್ಯಾಂಕ್ಗಳು ಇವತ್ತು ಗಟ್ಟಿಯಾಗಿ ಉಳಿದಿದೆ ಅಂದರೆ ಕುಮಾರಣ್ಣವ್ರನ್ನ ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ಇಡೀ ಹಿಂದೂಸ್ತಾನದಲ್ಲಿ ಪ್ರಥಮ ಬಾರಿಗೆ ಸಾಲ ಮನ್ನಾ ಮಾಡುವ ತೀರ್ಮಾನ ಮಾಡಿದವರು ಎಚ್ ಡಿ ಕುಮಾರಸ್ವಾಮಿ. ಸುಮಾರು 13 ಜಿಲ್ಲಾ ಬ್ಯಾಂಕ್ಗಳು ನಷ್ಟದಲ್ಲಿದ್ದು, ಏಕಕಾಲದಲ್ಲಿ 3,800 ಕೋಟಿ ಸಾಲವನ್ನು ಮನ್ನಾ ಮಾಡಿ ಏಕಕಾಲದಲ್ಲಿ ಜಮಾ ಮಾಡಿದ್ದು. ಆವಾಗೆಲ್ಲ ಬ್ಯಾಂಕುಗಳು ಲಾಭದಾಯಕ ಹೋಗ್ತಕ್ಕಂಥದ್ದಕ್ಕೆ ಅವಕಾಶ ಆಯಿತು. ಆ ಹಿನ್ನೆಲೆಯಲ್ಲಿ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ, ಜಿಲ್ಲಾ ಬ್ಯಾಂಕ್ನ ನಿರ್ದೇಶಕರ ಆಗಿ, ಅಧ್ಯಕ್ಷರಾಗಿ ಬಹುಶಃ ಈ ಜಿಲ್ಲೆಗೆ ಹೆಚ್ಚಿನ ಆದ್ಯತೆ ನೀಡಿ ಕೆಲಸ ಮಾಡಿದ್ದೇವೆ. ಇಲ್ಲಿಗೂ ಕೂಡ ಇದುವರೆಗೆ ಕೇವಲ 35 ಕೋಟಿ ಸಾಲ ಇತ್ತು. ಇವತ್ತು ಹೆಚ್ಚು 340 ಕೋಟಿ ಸಾಲ ಒದಗಿಸಿದ್ವಿ. ಸ್ವಸಹಾಯ ಸಂಘಗಳಿಗೆ ನನಗೆ ತಿಳಿದಿರೋ ಒಂದು ಅದು ಒಂದು 30 ಕೋಟಿ ತಾಲೂಕಿನಲ್ಲಿ ಇವತ್ತು ಒದಗಿಸಿದ್ವಿ. 45 ಕೋಟಿ ಕೊಟ್ಟಿದ್ವಿ. ಸ್ವಸಹಾಯ ಸಂಘಗಳಿಗೂ ಅಷ್ಟೇ, ಇವಾಗ ಕೆಲವರು 5 ಲಕ್ಷ ತಗೊಂಡಿರ್ತಾರೆ, ಎರಡನೇ 7 ಲಕ್ಷ ತನಕನೂ ಕೂಡ ನೀಡಿದ್ವಿ. ಅದು ಕೂಡ ಒಳ್ಳೆ ಬಳಕೆ ಆಗ್ತದೆ.
9 ಲಕ್ಷವರೆಗೂ ಐತಣ್ಣ.
7 ಲಕ್ಷ ಲಿಮಿಟ್, 7 ಲಕ್ಷದ ಮೇಲೆ ಇಂಟ್ರೆಸ್ಟ್ ಸಬ್ಸಿಡಿ ಕಡಿಮೆ ಆಗ್ತದೆ. ಆ ಕಾರಣದಿಂದ 7 ಲಕ್ಷ ಲಿಮಿಟ್ ಇಟ್ಟಿದ್ದೇವೆ. ಇದು MTL ಕೂಡ ಸಹಕಾರ ಮಾಡಿದ್ದೀವಿ. ಒಟ್ಟಾರೆ ಈ ಒಂದು ಸೊಸೈಟಿ ಈ ಉನ್ನತ ಮಟ್ಟದಲ್ಲಿ ಈ ಹಿಂದಿನ ಅಧ್ಯಕ್ಷಗಳು ಕೂಡ ಒಳ್ಳೆ ಒಳ್ಳೆ ರೀತಿ ಕೆಲಸಗಳು ಮಾಡಿದ್ದಾರೆ. ಈಗ ನಿಖಿಲ್ ಇದು ದೊಡ್ಡೇಗೌಡ ಅಧ್ಯಕ್ಷ ಆಗಿದ್ದರು, ದೇವರಾಜ್ ಅವರು ಅಧ್ಯಕ್ಷ ಆಗಿದ್ದರು, ಸೀನಣ್ಣ ಅಧ್ಯಕ್ಷ ಆಗಿದ್ದರು, ರಂಗೇಗೌಡರು ಅಧ್ಯಕ್ಷ ಆಗಿದ್ದರು, ಸುನೀಲ್ ಅಧ್ಯಕ್ಷ ಆಗಿದ್ದರು, ರಮೇಶ್ ಅವರು ಅಧ್ಯಕ್ಷ ಆಗಿದ್ದರು, ಉಂಡಿಹಳ್ಳಿ ನಮ್ಮ ಬಾಪೇಗೌಡರು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಬಸವರಾಜಣ್ಣು ಕೂಡ ಈಗಾಗಲೇ ಎರಡನೇ ಬಾರಿ, ಅವ್ರು ಬೇಕಾದ್ರೆ ನಾಲ್ಕನೇ ಬಾರಿ ಆದರೂ ಆಗಿರೋದು, ತೊಂದರೆ ಇಲ್ಲ. ಬಸವರಾಜ್ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಇನ್ನು ಅನೇಕ ನಮ್ಮ ಫೋಟೋ ಮ್ಯಾನ್ ಧರಣೀಶ್ ಕುಮಾರ್ ಅವರು ಕೂಡ ಅಧ್ಯಕ್ಷರಾಗಿ ಕೆಲಸನ ಮಾಡಿದ್ದಾರೆ. ಈಗ ಪ್ರಸನ್ನ ಅವರು ಅದೇ ರಿನೋವೇಷನ್ಗೆ ಸ್ವಲ್ಪ ಮೇಲ್ಗಡೆಯಿಂದ ದುಡ್ಡು ತಂದು ಅವನು ಕೂಡ ಮಾಡಿದ್ದಾನೆ. ಆದ್ದರಿಂದ ಈಗೆಲ್ಲ ಈ ಧನುರ್ಮಾಸ ಕಳೆದ ಮೇಲೆ ಒಂದು ಮದುವೆ ಅಂತಲೂ ಕೂಡ ಎಲ್ಲ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಣ್ಣ ತಮ್ಮಂದಿರ ಥರ ಪಕ್ಷದ ಒಂದು ಸಂಘಟನೆ ದೃಷ್ಟಿನಲ್ಲಿ ನಮ್ಗೆ ದೊಡ್ಡ ಶಕ್ತಿ ಕೊಟ್ಟಿದೆ. ಎಂಥ ಪೈಪೋಟಿಯ ನಡುವೆನೂ ಕೂಡ 11 ಸ್ಥಾನಗಳಲ್ಲಿ 10 ಸ್ಥಾನಗಳನ್ನು ಗೆಲ್ಲಿಸೋದ್ರ ಮೂಲಕ ನಮಗೆ ಮತ್ತೊಮ್ಮೆ ಈ ಒಂದು ಭಾಗದಲ್ಲಿ ನಮ್ಮ ಪಕ್ಷದ ಶಕ್ತಿಯನ್ನು ಸಾಬೀತು ಮಾಡಿದ್ದೀರಿ. ಈ ಭಾಗದ ಅಭಿವೃದ್ಧಿಗೂ ಕೂಡ ಹೆಚ್ಚಿನ ಆದ್ಯತೆಯನ್ನು ನಾವು ನೀಡಿದ್ದೇವೆ, ಮುಂದೂ ಕೂಡ ನೀಡ್ತೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರೂ ಕೂಡ ಸಮನ್ವಯತೆಯಿಂದ ಕೆಲಸ ಮಾಡ್ಕೊಂಡು ಹೋಗಿ ನಮ್ಮ ಸಹಕಾರ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇರುತ್ತೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ದೇವರಾಜ್ ಅವರು ಕೂಡ ಕೊನೆ ಘಟ್ಟದಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ನಮ್ಮ ಮಾತಿಗೆ ಹೋಗೊಟ್ಟು ಸೇವೆ ಮಾಡಿದ್ದಾರೆ. ಅವರು ಕೂಡ ಮಾತಿನಂತೆ ನಡ್ಕೋತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ನಾಗರಾಜಣ್ಣವ್ರಿಗೆ, ಮಂಜಪ್ಪನವ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
Suddi Kirana ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಯ ಪ್ರತಿಯೊಂದು ವಿಡಿಯೋ ನೀವು ನೋಡಬೇಕಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.